ನಮಸ್ಕಾರ, sudhi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಗಾದಿ ಯಾರಿಗೆ, ಈ ಕುರಿತು ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸುದ್ದಿ. ಸಮಸ್ತ ಬ್ರಾಹ್ಮಣರ ಪ್ರಾತಿನಿಧಿಕ ಸಂಸ್ಥೆ ಅಂತ ಕರೆಯಬಹುದಾದಂತಹ, ಕರೆಯದೇ ಇದ್ದರೂ ತೊಂದರೆ ಇಲ್ಲ, ಕರೆಯಬಹುದಾದಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಏಪ್ರಿಲ್ 13ಕ್ಕೆ ನಡೆಯುತ್ತೆ ಅನ್ನುವಂಥ ಮಾತುಕತೆಗಳು, ವದಂತಿಗಳು, ತೀರ್ಮಾನಗಳು ಆಗಿವೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯ ನಂತರದೊಳಗೆ ಅಥವಾ ಚುನಾವಣೆಯ ಸಂದರ್ಭದೊಳಗೆ ಅದರ ಅಧ್ಯಕ್ಷಗಾದಿ ಯಾರಿಗೆ ಒಲಿಯಬಹುದು ಅನ್ನುವಂಥ ಚರ್ಚೆಗಳು ಸಾಕಷ್ಟು ಪ್ರಮಾಣದಲ್ಲಿ ಆಗ್ತಾ ಇದೆ. ಆ ಚರ್ಚೆಗಳು ಏನಾಗ್ತಿದೆ ಅನ್ನುವಂಥ ವಾಸ್ತವಿಕ ವರದಿ ನಿಮ್ಮ ಮುಂದೆ ಕೊಡುವಂತಹ ಪ್ರಯತ್ನ ನಮ್ಮದು. ಸುಮಾರು 50 ವರ್ಷಗಳ ಕೆಳಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸ್ಥಾಪನೆಯಾಯಿತು. ಸ್ಥಾಪನೆ ಮಾಡಿದಂಥವ್ರು ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯನವರು, ಕಲಾವಿದರು. ಮಹಾನ್ ಕಲಾವಿದರಾದಂಥ ಮಾಸ್ಟರ್ ಹಿರಣ್ಣಯ್ಯನವರು ಬ್ರಾಹ್ಮಣರನ್ನು ಒಗ್ಗೂಡಿಸಬೇಕು ಅನ್ನುವಂತಹ ಮಹದಾಸೆಯಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವನ್ನು ಆರಂಭವನ್ನು ಮಾಡಿದ್ರು. ಆರಂಭಿಕ ಹಂತದೊಳಗೆ ಚೆನ್ನಾಗಿಯೇ ಇತ್ತು, ಈಗಲೂ ಚೆನ್ನಾಗಿಯೇ ಇದೆ, ಇಲ್ಲ ಅಂತ ಅಲ್ಲಗಳಿಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಒಂದಷ್ಟು ರಾಜಕೀಯಗಳು ನುಸುಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬ್ರಾಹ್ಮಣರು ಬುದ್ಧಿವಂತರು ಅಂತ ಪರಿಗಣಿಸಬಹುದಾದಂತಹ ಒಂದು ಜಾತೀಯ ಸಂಘಟನೆ ಅಥವಾ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಸಂಘಟನೆಯಾದರೂ ಕೂಡ ಬುದ್ಧಿವಂತರಾಗಲಿಲ್ವೇನೋ ಅನ್ನುವಂಥದ್ದು ಹಲವರ ಅನುಮಾನಕ್ಕೆ ಎಡೆಯಾಗಿದೆ. ಇರಲಿ, ನಾನು ಅತಿ ಹೆಚ್ಚು ಲಂಬಿಸಲಿಕ್ಕೆ ಹೋಗೋದಿಲ್ಲ. ಪ್ರಸ್ತುತ ಚುನಾವಣೆಗೆ ಯಾರು ಸ್ಪರ್ಧೆಯನ್ನು ಮಾಡಬಹುದು? ಈಗಾಗಲೇ ಒಮ್ಮೆ ಪರಾಭವಗೊಂಡಿದ್ದರೂ ಕೂಡ ಅದರ ಸಂಪರ್ಕವನ್ನು ಬಿಡದೆ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡು ಈ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ರಘುನಾಥ್ರವರು ಈಗಾಗಲೇ ಎಲ್ಲೆಡೆ ಗೋಚರ ಆಗಿದೆ. ರಘುನಾಥ್ ವರ್ಸಸ್ ಯಾರು? ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾ ಅನ್ನುವ ಹೆಸರು ಅಲ್ಲಲ್ಲೇ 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 ಕೇಳಿ ಬರ್ತಾ ಇದೆ. ರಘುನಾಥ್ ವರ್ಸಸ್ ಭಾನುಪ್ರಕಾಶ್ ಶರ್ಮಾ ಆದರೆ ಏನಾಗಬಹುದು? ಅದೇ ರೀತಿ ಕೇವಲ ರಘುನಾಥ್ ವರ್ಸಸ್ ಭಾನುಪ್ರಕಾಶ್ ಶರ್ಮಾ ಅಷ್ಟೇ ಆಗಲಾರದು, ವೇದ ಬ್ರಹ್ಮಶ್ರೀ ರಾಘವೇಂದ್ರ ಭಟ್ರು ನಿಲ್ಲಬಹುದು. ಈ ರೀತಿಯ ಚರ್ಚೆಗಳು ಸಾಕಷ್ಟು ಪ್ರಮಾಣದಲ್ಲಿ ನಡೀತಾ ಇದೆ. ಒಂದಷ್ಟು ಮಾಹಿತಿ, ಒಂದಷ್ಟು ಸುದ್ದಿಗಳು, ಒಂದಷ್ಟು ವಿಚಾರಗಳು, ಒಂದಷ್ಟು ಚರ್ಚೆಗಳು, ಒಂದಷ್ಟು ವಿಮರ್ಶೆಗಳನ್ನು ಕ್ರೋಢೀಕರಿಸಿ ನಿಮ್ಮ ಗಮನಕ್ಕೆ ತರುವಂಥದ್ದಾದರೆ, ಬಹಳ ವರ್ಷಗಳ ಕೆಳಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂತ ಹೇಳಿದ್ರೆ ಕೇವಲ KNV BNV ಅವರಿಬ್ಬರೇ ಅದರ ಆಡಳಿತದ ಚುಕ್ಕಾಣಿಯನ್ನು ಹಿಡಿಯುವಂತಾಗಿತ್ತು. KNV ಅಂದರೆ KN Venkatanarayana, BNV ಅಂದರೆ BNV ಸುಬ್ರಹ್ಮಣ್ಯರವರು.
BNV ಸುಬ್ರಹ್ಮಣ್ಯರವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಕೇವಲ ಚುನಾವಣೆಯ ಸಂದರ್ಭದೊಳಗೆ ಅವರು ಪ್ರತಿಸ್ಪರ್ಧಿ, ಸಹಸ್ಪರ್ಧಿ ಅಂತ ಅವರ ಬಗ್ಗೆ ಒಂದಷ್ಟು ಮಾತುಗಳನ್ನು ಆ ಸಂದರ್ಭದಲ್ಲಿ ಕೆಲವೊಬ್ಬರು ಆಡಬಹುದು, ಆಡಿರಬಹುದು ಅನ್ನೋದನ್ನು ಹೊರತುಪಡಿಸಿದ್ರೆ ಬ್ರಾಹ್ಮಣ ಮಹಾಸಭಕ್ಕೆ ಸಾಕಷ್ಟು ಹಣವನ್ನು ಉಳಿತಾಯ ಮಾಡಿದಂತಹ, ಸಂಘಟನೆಯನ್ನು ಮಾಡಿದಂತಹ ಕೀರ್ತಿ ಸಲ್ಲಬೇಕು ಅಂತ ಹೇಳಿದ್ರೆ ಅದು BNV Subrahmanya ಅವರಿಗೆ. ಅಂತಹ BNV ಸುಬ್ರಹ್ಮಣ್ಯರವರು, ಹಾಗೆಯೇ KN Venkatanarayana ಅವರ ಬಗ್ಗೆ ಈಗ ಅತಿ ಹೆಚ್ಚು ಹೇಳುವಂಥದ್ದು ಸೂಕ್ತವಲ್ಲ. ಆದರೆ ಆಗ KN Venkatanarayana ಅವರು ಕೂಡ ಹಿಡಿತವನ್ನು ಸಾಧಿಸಿದ್ರು. KNV BNV ಮಾತ್ರ AKBMS ಅನ್ನೋ ಎರಡು ಕಣ್ಣುಗಳು ಅಂತ ಹೇಳ್ತಾ ಇದ್ರು. ಅದಾದ ಮೇಲೆ ಖ್ಯಾತ ಚಲನಚಿತ್ರ ನಿರ್ಮಾಪಕರಾದಂತಹ CVL ಶಾಸ್ತ್ರಿಯವರ ಪ್ರವೇಶವೂ ಆಯಿತು. CVL ಶಾಸ್ತ್ರಿಯವರು ಬಂದ ಮೇಲೆ ಗಾಯತ್ರಿ ಭವನಕ್ಕೆ ಒಂದಷ್ಟು ರೂಪುರೇಷೆಯನ್ನು ಕೊಟ್ಟರು ಅನ್ನುವಂಥದ್ದು ಚರ್ಚೆಗಳಿದೆ. ಅದಾದ ಮೇಲೆ ಬೇರೆಯವರು ಯಾರೂ ಕೂಡ ಘಟಾನುಘಟಿಗಳು ಬರುವ ಪ್ರಯತ್ನ ಮಾಡಲಿಲ್ಲ ಅನ್ನುವಂಥದ್ದು ಒಂದಂತೂ ಈ ಸಂದರ್ಭದಲ್ಲಿ ಒಂದು ಗಮನಕ್ಕೆ ತಂದು ನಾನು ಮುಂದುವರಿತೇನೆ. 2016ರ ಚುನಾವಣೆಯೊಳಗೆ ಪ್ರಪ್ರಥಮ ಬಾರಿಗೆ KN Venkatanarayana ಅವರು ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿಬಿಟ್ರು ಅಂತ ಬಹುದೊಡ್ಡ ಪ್ರಚಾರವಾಯಿತು. ಅವಿರೋಧ ಆಯ್ಕೆ ಆಗೋದಕ್ಕೆ ಘಟಾನುಘಟಿಗಳು ಏನು ಕಾರಣಕರ್ತರಾಗಿರಲಿಲ್ಲ. ಘಟಾನುಘಟಿಗಳು ಒಂದು ಹೆಜ್ಜೆ ಹಿಂದೆಯನ್ನೇ ಇಟ್ಟುಬಿಟ್ಟಿದ್ರು. KN Venkatanarayana ಅವರು ಅವಿರೋಧವಾಗಿ ಆಯ್ಕೆಯಾಗಬೇಕು, ಅವರು ಬಿಟ್ಟರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಬೇರೆ ಯಾರು ನಾಯಕರಿಲ್ಲ ಅಂತ. ಯಾವುದೇ ಚುನಾವಣೆ ಕೇವಲ ಅವಿರೋಧ ಆಯ್ಕೆಯಿಂದಲೇ ಬಹುದೊಡ್ಡ ಸಾಧನೆ ಮಾಡುತ್ತೆ ಅಲ್ಲ ಅಂಥೇಳಿ ಅವತ್ತು ಕೆಂಗೇರಿ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂಥ HS Sudhindra Kumar, ನಾನು ಸುದ್ದಿ ಕೊಡಬೇಕಾದ್ರೆ ಗೌರವ ಅಥವಾ sudhindra kumar ಅನ್ಬೇಕಾಗತ್ತೆ, ನಾನೇ ಅಂತ ಹೇಳಿದ್ರೆ ತಪ್ಪೇನಿಲ್ಲ, ನಾಮಪತ್ರವನ್ನು ಸಲ್ಲಿಸಿದ್ರು ಅಧ್ಯಕ್ಷ ಸ್ಥಾನಕ್ಕೆ. ಇಬ್ಬರು ಸ್ಪರ್ಧಿಗಳಾದರು, KN Venkatanarayana, HS Sudhindra Kumar. Sudhindra Kumar ಅವರ ನಾಮಪತ್ರವನ್ನು ವಾಪಸ್ ತೆಗೆಯೋದಕ್ಕೆ ಘಟಾನುಘಟಿಗಳು, ಹಿರಿಯರು ಎಲ್ಲರೂ ಕೂಡ ಏನು ಸಾಕಷ್ಟು ಪ್ರಯತ್ನವನ್ನು ಮಾಡಿ ಯಜಮಾನರ ವಿರುದ್ಧ ಯಜಮಾನರ ವಿರುದ್ಧ ಅಂತ ಮಾತುಗಳನ್ನು ಆಡಿ ಕಡೆಗೆ ಬ್ರಾಹ್ಮಣ ಮಹಾಸಭಾದ ಲಕ್ಷಾಂತರ ರೂಪಾಯಿ ಹಣ ವ್ಯಯವಾಗಬಾರದು, ಅದು ನಮ್ಮೆಲ್ಲರ ಹಣ ಅಂತ ಹೇಳಿ sudhindra kumar ಅವರು ನಾಮಪತ್ರವನ್ನು ವಾಪಸ್ ತೆಗೆದಿದ್ದರ ಫಲವಾಗಿ KN Venkatanarayana ಅವರ ಅವಿರೋಧ ಆಯ್ಕೆಯ ಘೋಷಣೆ ಆಯಿತು. ಅದೊಂದು ಭಾಗ. ಮತ್ತೆ ಪುನರಾಯ್ಕೆ ಇನ್ನು ನೆಕ್ಸ್ಟ್ ಚುನಾವಣೆಯಲ್ಲೂ ಆಯಿತು. ಇದೆಲ್ಲ ನಡ್ಕೊಂಡು ಹೋಯಿತು. ಅದಾದಮೇಲೆ KNV ಅವರು ಏನೇನಾಯಿತು, ವಸಿಷ್ಠ ಬ್ಯಾಂಕು, ವಿಶ್ವೇಶ್ವರ ಬ್ಯಾಂಕ್, ಇದು ಕತೆಗಳು ಒಂದಿದೆ, ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗೋದಿಲ್ಲ, ಅದು ಬೇಕಾಗಿಲ್ಲ ಇವತ್ತಿನ ಸಂದರ್ಭಕ್ಕೆ. ಆ ಸಂದರ್ಭದೊಳಗೆ ಅಶೋಕ್ ಹಾರ್ನಳ್ಳಿ ಅಡ್ವೊಕೇಟ್ ಜನರಲ್ ಆಗಿದ್ದಂಥವ್ರು ಅಶೋಕ್ ಹಾರ್ನಳ್ಳಿ ಅವರನ್ನು ಹಿರಿಯ ಉಪಾಧ್ಯಕ್ಷರಾಗಿ ನೇಮಕವನ್ನು ಮಾಡಿ ಅಧ್ಯಕ್ಷರಾಗಿ ಮುಂದುವರಿಸಿ ಇವರು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋದರು. ಇರಲಿ.
ಅವತ್ತು ಆಗಬೇಕಾದಂಥ ಹಿರಿಯ ಉಪಾಧ್ಯಕ್ಷರು ಯಾರಾಯಿತು ಅವ್ರು ಆಗಬೇಕಾಗಿತ್ತು, ಅದು ತಪ್ಪು ಹೋಯಿತು, ಅದು ಏನೋ ಆಯಿತು. ಅದಾದಮೇಲೆ ಮತ್ತೆ ಚುನಾವಣೆಗೆ ಸ್ಪರ್ಧೆ ಆಯಿತು. ಚುನಾವಣೆಯೊಳಗೆ ಕಳೆದ ಬಾರಿ ಚುನಾವಣೆಯೊಳಗೆ 3 ಜನ ಅಭ್ಯರ್ಥಿಗಳು ನಿಂತರು. ಅಶೋಕ್ ಹಾರ್ನಳ್ಳಿ ಹಿರಿಯ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ನಿಕಟ ಸಂಪರ್ಕವನ್ನು ಇಟ್ಕೊಂಡಂತಹ ಆರ್ ಲಕ್ಷ್ಮೀಕಾಂತ್, ಪ್ರಪ್ರಥಮ ಬಾರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಜಿ ರಘುನಾಥ್, 3 ಜನರು ಕೂಡ ಸ್ಪರ್ಧೆಯಲ್ಲಿ ಇದ್ದರು. 3 ಜನರ ಸ್ಪರ್ಧೆ ಸಾಕಷ್ಟು ಬಿರುಸಿನಿಂದ ನಡೆಯಿತು. ಅಶೋಕ್ ಹಾರ್ನಳ್ಳಿಯವರು 400ರಿಂದ 500 ಮತಗಳ ಒಳಗಾಗಿ ಅತಿ ಹೆಚ್ಚು ಮತವನ್ನು ಪಡೆದು ಆಯ್ಕೆಯಾದರು. ರಘುನಾಥ್ರವರು ಪರಾಭವಗೊಂಡರು. ಇದು ಕಳೆದ ಚುನಾವಣೆಯ ಒಂದಷ್ಟು ಮಾಹಿತಿ. ಲಕ್ಷ್ಮೀಕಾಂತ್ರವರು 3ನೇ ಸ್ಥಾನಕ್ಕೆ ತೃಪ್ತಿಯನ್ನು ಪಟ್ಕೊಂಡ್ರು. ಈಗ ಮತ್ತೆ ಚುನಾವಣೆ ಬಂದಿದೆ. ಅಶೋಕ್ ಹಾರ್ನಳ್ಳಿಯವರೇ ಸ್ಪರ್ಧೆ ಮಾಡಿಬಿಡ್ತಾರೆ ಅಂತ ಸಾಕಷ್ಟು ವ್ಯಾಪಕವಾದ ಪ್ರಚಾರ ನಡೆದಿತ್ತು. ಆ ಹಿನ್ನೆಲೆಯೊಳಗೇನೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ 50ನೇ ವರ್ಷದ ಸಂಭ್ರಮವನ್ನು ಕೂಡ ಅರಮನೆಯ ಆವರಣದಲ್ಲಿ ಬಹುದೊಡ್ಡದಾಗಿ ನಡೆಸಿದ್ರು. ಕೋಟಿಗಟ್ಟಲೆ ಹಣವನ್ನು ಉಳಿಸಿದ್ರು. ಕೋಟಿಗಟ್ಟಲೆ ಹಣವನ್ನು ಉಳಿಸಿಬಿಟ್ಟು ಅಧಿಕಾರವನ್ನು ಬಿಟ್ಟುಕೊಟ್ಟು ಹೋಗೋದಕ್ಕೆ ಅಶೋಕ್ ಹಾರ್ನಳ್ಳಿ ಅವರೇನು ಸನ್ಯಾಸಿಗಳಲ್ಲ, ಅವರೇ ಸ್ಪರ್ಧೆಯನ್ನು ಮಾಡ್ತಾರೆ ಅಂತ ನಡೀತಾ ಇತ್ತು. ಆ ಮಧ್ಯದೊಳಗೆ ಏನು ವಿಶ್ವಾಮಿತ್ರ ಹೆಸರಿನ 50ನೇ ವರ್ಷದ ಬ್ರಾಹ್ಮಣ ಮಹಾಸಭಾದ ಸಮಾವೇಶದ ಒಂದಷ್ಟು ಧಾರ್ಮಿಕ ಕಾರ್ಯಗಳ ಹೊಣೆಯನ್ನು ಹೊತ್ತಿದಂಥ ಮಹಾಲಕ್ಷ್ಮಿ ಲೇಔಟಿನ ರಾಘವೇಂದ್ರ ಭಟ್ರು ಕೂಡ ಅಶೋಕ್ ಹಾರ್ನಳ್ಳಿ ಅವರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡೋದಿಲ್ಲ, ನನಗೆ ಬೆಂಬಲವನ್ನು ಕೊಡ್ತಾರೆ, ನಾನು ಸ್ಪರ್ಧೆಯನ್ನು ಮಾಡ್ತೇನೆ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಕೋಟಿ ಗಾಯತ್ರಿ ಜಪದ ಪ್ರಚಾರದ ಸಂದರ್ಭದಲ್ಲಿ ಕೆಲವೊಬ್ಬರಲ್ಲಿ ಮನವಿಯನ್ನು ಮಾಡಿದರು. ಬಹಿರಂಗವಾಗಿ ಎಲ್ಲರೂ ಕೂಡ ಒಂದಷ್ಟು ಮನವಿಯನ್ನು ಮಾಡಿದರು. ಆಗ ನಡೀತಾ ಇತ್ತು, ರಾಘವೇಂದ್ರ ಭಟ್ರು ಸ್ಪರ್ಧೆ ಮಾಡ್ತಾರೆ, ಅಶೋಕ್ ಹಾರ್ನಳ್ಳಿ ಮಾಡಲ್ಲ, ಇಲ್ಲ ಅಶೋಕ್ ಹಾರ್ನಳ್ಳಿ ಮಾಡ್ತಾರೆ ಅಂತ ಈ ಮಟ್ಟದಲ್ಲಿ ನಡೀತಾ ಇತ್ತು. ಈಗ ವಿಶೇಷವಾಗಿರ್ತಕ್ಕಂಥದ್ದು ಅಶೋಕ್ ಹಾರ್ನಳ್ಳಿಯವರು ಸ್ಪರ್ಧೆ ಮಾಡುವುದಿಲ್ಲ, ಅವರ ಅಭ್ಯರ್ಥಿಯನ್ನಾಗಿ ಶ್ರೀರಂಗಪಟ್ಟಣದ ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾರವರನ್ನ ಬೆಂಬಲಿಸಿ ಅವರನ್ನ ಚುನಾವಣೆ ನಿಲ್ಲಿಸ್ತಾ ಇದ್ದಾರೆ ಅಂತ ಈಗಾಗಲೇ ಒಂದು ಸುದ್ದಿ ಹೊರಟಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಕೂಡ ಬ್ರಾಹ್ಮಣ ಪರವಾದ ಚಿಂತನೆಯೊಂದಿಗೆ ಜ್ಞಾನವಂತರಿರುವ ಜಾಗದೊಳಗೆ ನಡೀತಿರ್ತಕ್ಕಂತಹ ಜ್ಞಾನವಂತರ ಚುನಾವಣೆ ಅಂತ ಭಾವಿಸಬೇಕಾಗಿಲ್ಲ ನಾವು. ಸಾರ್ವತ್ರಿಕ ಚುನಾವಣೆಯನ್ನು ಮೀರಿಸುವಷ್ಟರ ಮಟ್ಟಿಗೆ ರಾಜಕಾರಣ ಅಲ್ಲಿ ನಡೆಯುತ್ತೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬ ಬ್ರಾಹ್ಮಣರು ಒಪ್ಕೊಳ್ತಾರೆ ಅಲ್ರಿ. ಬ್ರಾಹ್ಮಣ ಮಹಾಸಭಾದಲ್ಲಿ ಕಡದ ಕಟ್ಟೆ ಹಾಕುವಂಥದ್ದು ಏನೂ ಇಲ್ಲ ಅಲ್ಲಿ. ಇಷ್ಟು ವರ್ಷಗಳ ಕಾಲ ಬ್ರಾಹ್ಮಣ ಮಹಾಸಭಾದ ಸಂಘಟನೆಯೊಳಗೆ ಆರ್ ಗುಂಡೂರಾಯರು ಮುಖ್ಯಮಂತ್ರಿಯಾಗಿದ್ದಾಗ ನಿಮಗೆ ಏನು ಬೇಕು, ವೈದ್ಯಕೀಯ ಕಾಲೇಜ್ ಕೊಡ್ತೀನಿ ತೆಗೆದುಕೊಳ್ಳಿ, ಇಂಜಿನಿಯರಿಂಗ್ ಕಾಲೇಜ್ ಕೊಡ್ತೀನಿ ತೆಗೆದುಕೊಳ್ಳಿ ಅಂದರೆ ಈ ಬ್ರಾಹ್ಮಣರು ಒಂದು ಕಾಲೇಜನ್ನು ಆರಂಭ ಮಾಡಲಿಕ್ಕೆ ಆಗದಲೇ ಇರತಕ್ಕಂಥವ್ರು ಇವತ್ತೊಂದು ವೈದ್ಯಕೀಯ ಕಾಲೇಜಿಲ್ಲ, ಒಂದು ಶಾಲೆ ಇಲ್ಲ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಏನೂ ಇಲ್ಲ. ಕೇವಲ HD ಕುಮಾರಸ್ವಾಮಿಯವರ ಕೃಪೆಯಿಂದ ಪದ್ಮನಾಭ ನಗರದೊಳಗೆ ಬನಶಂಕರಿ ಹತ್ರ ಒಂದು ನಿವೇಶನವನ್ನು ಪಡೆದುಕೊಂಡು ಅಲ್ಲಿ ಮಹಿಳಾ ವಸತಿ ಗೃಹ ಅನ್ನುವುದನ್ನು ಬಿಟ್ಟರೆ ಬೇರೆ ಇನ್ನೇನು ಮಾಡಲಿಲ್ಲ, ಯಾರು ಮಾಡೋದು ಇಲ್ವೇನೋ ನಂಗೆ ಗೊತ್ತಿಲ್ಲ. ಇಂತಹ ಒಂದು ಸಂಘಟನೆಗೆ ಚುನಾವಣೆಯನ್ನು ಮಾಡಿ ಲಕ್ಷಾಂತರ ಹಣವನ್ನು ವ್ಯಯ ಮಾಡುವುದಕ್ಕಿಂತ ಘಟಾನುಘಟಿಗಳು ಕುಳಿತುಕೊಂಡು ಒಂದು ಚರ್ಚೆಯನ್ನು ಮಾಡಿ ಅವಿರೋಧ ಆಯ್ಕೆಯನ್ನು ಮಾಡಿಬಿಟ್ರೆ ನಿಮ್ಗೇನ್ರಿ ಆಗೋಗುತ್ತೆ? ಕೂತ್ಕೊಳ್ಳಿ, ಚರ್ಚೆಯನ್ನು ಮಾಡಿ. ಬ್ರಾಹ್ಮಣರು ಒಂದು ಕಡೆ ಸೇರಲ್ಲ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಇರಲಿ, ಅದು ಅವರ ಹಣೆ ಬರ, ನಂಗೆ ಬೇಕಿಲ್ಲ. ಈಗ ರಘುನಾಥ್ರವರು ಅಧ್ಯಕ್ಷ ಗಾದಿಗೆ ಈಗಾಗಲೇ ನಾನು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತೀನಿ ಅಂತ ಮುಂದುಹೊರಟಿದ್ದಾರೆ. ರಘುನಾಥ್ ಕಳೆದ ಬಾರಿಯೂ ಸಾಕಷ್ಟು ಪ್ರಮಾಣದೊಳಗೆ ಪರಿಚಯ ಕಡಿಮೆ ಇದೆ ಅಂದರೂ ಕೂಡ ಸಾಕಷ್ಟು ಪ್ರಚಾರವನ್ನು ಮಾಡಿ ಮನೆ ಮನದೊಳಗೆ ಒಂದು ಸ್ಥಾನವನ್ನು ದಕ್ಕಿಸಿಕೊಂಡಂಥರು ರಘುನಾಥ್ರವರು. ಅವರು ಚುನಾವಣೆಯಲ್ಲಿ ಪರಾಭವಗೊಂಡ ಮೇಲೆ ಮನೆ ಒಳಗೆ ಇದ್ದಿರಬಹುದಾಗಿತ್ತು, ಇರಲಿಲ್ಲ ಅವರು. ಅವತ್ತಿಂದಲೂ ಕೂಡ ಈ ಗಳಿಗೆಯವರೆಗೂ ಮತ್ತೆ ನಾನು ಮುಂದಿನ ಬಾರಿ ಅಧ್ಯಕ್ಷನಾಗ್ತೇನೆ, ನಿಮ್ಮೆಲ್ಲರ ಸೇವೆ ಮಾಡ್ತೀನಿ ಅನ್ನೋದ್ರ ಜೊತೆಗೆ ಸಾಕಷ್ಟು ಕೆಲಸವನ್ನು ಮಾಡ್ತಾ ಹೋದರು. ಸಂಪರ್ಕವನ್ನು ಬಿಡಲಿಲ್ಲ, ಸಹಾಯವನ್ನು ಬಿಡಲಿಲ್ಲ. ಯಾರಿಗೆ ಯಾವಾಗ ಏನು ಕಷ್ಟಕ್ಕೆ ತಾವು ಮಿಡಿಬೇಕಾಗಿತ್ತೋ ಅದನ್ನು ತಮ್ಮ ಹೃದಯವಂತಿಕೆಯಿಂದ ಮಿಡಿದರು, ಸಹಾಯವನ್ನು ಮಾಡಿದ್ರು. ಆ ಸಹಾಯ ಏನು ಮಾಡಿದ್ರು ಅಂತ ನಾವೇನು ಹೇಳಬೇಕಾಗಿಲ್ಲ, ಪಡ್ಕೊಂಡಿರ್ತಕ್ಕಂಥವ್ರಿಗೆ ಗೊತ್ತಿದೆ, ತಿಳುವಳಿಕೆಯವ್ರಿಗೆ ಗೊತ್ತಿದೆ. ಹಾಗಾಗಿ ರಘುನಾಥ್ರವರು ಈ ಬಾರಿ ಸ್ಪರ್ಧೆಯಲ್ಲಿ ಇದ್ದಾರೆ. ರಘುನಾಥ್ರವರ ಸ್ಪರ್ಧೆಯಲ್ಲಿ ಕಳೆದ ಬಾರಿ ಇದ್ದ ಹಾಗೆ ಇದ್ದಿದ್ರೆ ಅವರೇನೋ ಬಹುದೊಡ್ಡ ನಾಯಕರು ಅಂತ ನಾವೇನು ಗುರುತಿಸ್ಬೇಕಾಗಿರ್ಲಿಲ್ವೇನೋ. ಕೇವಲ 400 ಮತಗಳಿಂದ ಪರಾಭವಗೊಂಡಂಥ ರಘುನಾಥ್ರವರು ಮಾಡಿದ ಕೆಲಸ ಅಂತ ಹೇಳಿದ್ರೆ, ನಿರಂತರ ಸಂಪರ್ಕದ ಜೊತೆಗೆ ಅಶೋಕ್ ಹಾರ್ನಳ್ಳಿಯವರ ನೇತೃತ್ವದಲ್ಲಿ ನಡೆದಂತಹ 50ನೇ ವರ್ಷದ ಸಮಾರಂಭದಲ್ಲಿಯೂ ಕೂಡ ನಾನು ಒಬ್ಬ ಸಮಾಜದ ಮುಖಂಡ ಅಂಥೇಳಿ ವೇದಿಕೆಯನ್ನು ಹತ್ತದೆ, ವೇದಿಕೆಯನ್ನು ಹತ್ತದೆ, ವೇದಿಕೆಯನ್ನು ಹತ್ತಿಸದೆ, ವೇದಿಕೆಗೆ ಕರೆಯದೆ, ಇದನ್ನು ನಾನು ಬಳಸಲಿಕ್ಕೆ ಹೋಗೋದಿಲ್ಲ. ರಘುನಾಥ್ರವರು ಹೆಬ್ಬಾಗಿಲಿನಲ್ಲಿ ನಿಂತು, ಸಮಾವೇಶದ ಹೆಬ್ಬಾಗಿಲಿನಲ್ಲಿ ನಿಂತು ಎಲ್ಲರನ್ನು ಕೂಡ ಬರಮಾಡಿಕೊಳ್ಳುವುದರ ಜೊತೆಗೆ ಸಮಾವೇಶಕ್ಕೆ ಬೇಕಾದಂತಹ ಧನ ಸಹಾಯವನ್ನು ಮಾಡಿಸಿದಂತಹ ಸಂಪರ್ಕವನ್ನು ಉಳಿಸಿಕೊಂಡಂಥವರು ರಘುನಾಥ್ರವರು. ಹಾಗಾಗಿ ಈ ಬಾರಿ ಒಂದಷ್ಟು ಪ್ರಬಲ ಸ್ಪರ್ಧೆ ಕೊಡ್ತಾರೆ ಅನ್ನುವುದರ ಜೊತೆಗೆ ಅವ್ರಿಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಆಗಿದ್ದು ಏನು ಅಂತ ಹೇಳಿದ್ರೆ, ಕಳೆದ ಬಾರಿ 1400ಕ್ಕೂ ಹೆಚ್ಚು ಮತಗಳನ್ನು ಪಡೆದು ಪರಾಭವಗೊಂಡಿದ್ದಂತಹ ರಘುನಾಥರವನ್ನು ಪರಾಭವಗೊಳಿಸಿದಂತಹ ಹಿರಿಯ ಮಾಜಿ ಉಪಾಧ್ಯಕ್ಷ ಆರ್ ಲಕ್ಷ್ಮೀಕಾಂತ್ರವರು ಈ ಬಾರಿ ನಾನು ಸ್ಪರ್ಧೆ ಮಾಡುವುದಿಲ್ಲ, ನನ್ನಿಂದ ಅವರು ಸೋತಿದ್ದಾರೆ, ಅವರಿಂದ ನಾನು ಸೋತಿದ್ದೇನೆ, ಹಾಗಾಗಿ ಈ ಬಾರಿ ರಘುನಾಥ್ರವರೇ ಅಧ್ಯಕ್ಷರಾಗಲಿ ಅಂಥೇಳಿ ಊರಿಗೆ ಮುಂಚೆಯೇ ಘೋಷಣೆಯನ್ನು ಮಾಡಿ ತಾವೇ ಅಭ್ಯರ್ಥಿ ಏನೋ ಅನ್ನುವಷ್ಟರ ಮಟ್ಟಿಗೆ ರಘುನಾಥ್ಗೆ ಬೆಂಬಲವನ್ನು ಸೂಚಿಸಿಬಿಟ್ಟಿದ್ದಾರೆ.
ರಘುನಾಥ್ರವರಿಗಿಂತ ಅತಿ ಹೆಚ್ಚು ಸಭೆಗಳನ್ನು ಮಾಡ್ತಾ ಇಡೀ ಲಕ್ಷ್ಮೀಕಾಂತ್ರವರ ಅತ್ಯಾಪ್ತರನ್ನು, ಅವರ ಬಳಗವನ್ನೆಲ್ಲರನ್ನು ಕೂಡ ರಘುನಾಥ್ಗೆ ಬೆಂಬಲಿಸಿಬಿಟ್ಟಿದ್ದಾರೆ. ಅದು ಎರಡನೇ ಪ್ಲಸ್ ಪಾಯಿಂಟ್ ಆಯಿತು ರಘುನಾಥ್ಗೆ. ಸರಿ, ಇಷ್ಟು ಸಾಕ ಚುನಾವಣೆಗೆ? ಚುನಾವಣೆ ಅಂತ ಹೇಳಿದ್ರೆ ತಂತ್ರ ಕುತಂತ್ರ ಷಡ್ಯಂತ್ರಗಳು ಎಲ್ಲ ಇರಬೇಕು. ಬ್ರಾಹ್ಮಣ ಸಭಾದ ಚುನಾವಣೆ ಅಂತ ಹೇಳಿದ ತಕ್ಷಣ ಏನೋ ನಾವು ಸಂಧ್ಯಾವಂದನೆಯನ್ನು ಮಾಡಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಎಲ್ಲ ನಡೆದು ಹೋಗುತ್ತೆ ಅಂತ ಅಲ್ಲ. ಅಲ್ಲೂ ಆಗಬಾರ್ದು, ಮಾಡಬಾರ್ದು, ಕೇಳಬಾರ್ದು, ನೋಡಬಾರ್ದು, ರಾಜಕೀಯ ನಡೆದೇ ನಡೆಯುತ್ತೆ. ಲಕ್ಷ್ಮೀಕಾಂತ್ರವರ ಬಲ ಬಂದಾಗ ಒಂದಷ್ಟು ಆನೆ ಬಲ ಬಂತು ಅಂತ ಒಂದಿಷ್ಟು ಜನ ಭಾವಿಸುವುದರ ಜೊತೆಗೆ ಮತ್ತೊಂದು ಬಲ ಸಿಕ್ಕಿದ್ದವ್ರಿಗೆ ಏನು ಅಂತಂದರೆ, ಏನು AKBMS ಅಂದಾಕ್ಷಣ BNV ಸುಬ್ರಹ್ಮಣ್ಯವರ ನೆನಪು ಎಲ್ಲರಿಗೂ ಬರುತ್ತೆ. BNV ಸುಬ್ರಹ್ಮಣ್ಯರವರ ಭಾವಮೈದುನ ನರಸಿಂಹಲು ಸೇರಿದಂತೆ ಅವರ ಅನುಯಾಯಿಗಳು, ಅವರ ಅತ್ಯಾಪ್ತರು, ಅವರ ಸಹಾಯವನ್ನು ಪಡೆದಂಥ ಇಡೀ ಬೆಂಬಲಿಗರು ರಘುನಾಥರವನ್ನು ಬೆಂಬಲಿಸಲಿಕ್ಕೆ ಆರಂಭ ಮಾಡಿದ್ದಾರೆ. ರಘುನಾಥರವರ ಅಧಿಕೃತ ಸಭೆಗಳಲ್ಲಿ, ಅನಧಿಕೃತ ಸಭೆಗಳಲ್ಲಿ, ಔಪಚಾರಿಕ ಸಭೆಗಳಲ್ಲಿ, ಅನೌಪಚಾರಿಕ ಸಭೆಗಳಲ್ಲಿ ಭಾಗವಹಿಸಿ ಈ ಬಾರಿ ನಾವು ರಘುನಾಥರನ್ನ ಬೆಂಬಲಿಸ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ರಘುನಾಥ್ಗೆ ಒಂದು ಕಡೆಗೆ ಸುಲಭವಾಗಿದೆ ಅಂತ ಭಾವನೆ. ಪ್ರಚಾರ ಏನು ಬೇಕೋ ಅವ್ರಿಗೆ ಅನುಭವ ಇದೆ, ಅನೇಕ ಚುನಾವಣೆಗಳನ್ನು ನಾವು ನಡೆಸಿರ್ತಕ್ಕಂಥವ್ರು. ಈ ಚುನಾವಣೆಯಲ್ಲಿ ಪರಾಭವಗೊಂಡ ವ್ಯಕ್ತಿಗೆ ಎಲ್ಲಿ ನಾನು ಪರಾಭವಗೊಂಡೆ ಅನ್ನುವಂಥದ್ದು ಗೊತ್ತಿರುತ್ತೆ. ಹಾಗಾಗಿ ರಘುನಾಥ್ರವರು ಅಧ್ಯಕ್ಷ ಗಾದಿಗೆ ಸೂಕ್ತ ಅನ್ನುವಂಥದ್ದು ಒಂದಷ್ಟು ಮಾಹಿತಿಗಳು ಬರ್ತಿದೆ, ಅವರು ಸ್ಪರ್ಧೆ ಮಾಡಬಹುದು. ಆದರೆ ಅದಕ್ಕೆ ತಕ್ಕಂತೆ ಮತ್ತೊಂದು ವಿರೋಧ ಅಂತ ಹೇಳಿದ್ರೆ, ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾರವರು ಚುನಾವಣೆಗೆ ಸ್ಪರ್ಧಿಸ್ತಾರೆ, ಅವ್ರಿಗೆ ಅಶೋಕ್ ಹಾರ್ನಳ್ಳಿ ಅವರು ಬೆಂಬಲ ಸೂಚಿಸಿದ್ದಾರೆ ಅನ್ನುವಂಥದ್ದು ಚರ್ಚೆಗೆ ಗ್ರಾಸವಾಗಿದೆ. ಭಾನುಪ್ರಕಾಶ್ ಶರ್ಮಾರವರನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯತೆ ಇಲ್ಲ. ಅತ್ಯುತ್ತಮವಾಗಿರ್ತಕ್ಕಂಥ ವ್ಯಕ್ತಿಗಳು, ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಸಹಾಯದ ಹಸ್ತವನ್ನು ಚಾಚುವ ವ್ಯಕ್ತಿತ್ವ. ಭಾನುಪ್ರಕಾಶ್ ಶರ್ಮಾರವರ ಬಗ್ಗೆ ನೆಗೆಟಿವ್ ಹುಡುಕಲಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ನೆಗೆಟಿವ್ ಇದೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಅರೆ ಏನ್ರಿ ಇದು, ವೇದ ಬ್ರಹ್ಮಶ್ರೀಗಳು ಭಾನುಪ್ರಕಾಶ್ ಶರ್ಮಾರವರು ಅಪರ ಕಾರ್ಯವನ್ನೇ ತಮ್ಮ ಕಾಯಕವನ್ನಾಗಿಸಿಕೊಂಡು ಎಲ್ಲರಿಗೂ ಮುಕ್ತಿಯನ್ನು ಕೊಡ್ತಿರ್ತಕ್ಕಂಥ ಮಹಾನುಭಾವರು. ರಾಜ್ಯದೊಳಗೆ ಯಾವುದೇ ದೊಡ್ಡ ದೊಡ್ಡ ಮಂತ್ರಿ ಮಹೋದಯರಿಂದ ಹಿಡಿದು ಮೈಸೂರು ಮಹಾರಾಜರ ವಂಶಸ್ಥರು ಅನೇಕರು ದೈವಾಧೀನರಾದಾಗ ಮಂಚುಣಿಯಲ್ಲಿ ಇದ್ದು ಕಾರ್ಯವನ್ನು ನಿರ್ವಹಿಸುವಂಥ ಭಾನುಪ್ರಕಾಶ್ ಶರ್ಮಾರವರ ಬಗ್ಗೆ ನೆಗೆಟಿವ್ ಅಂತ ನಿಮಗೆ ಅನ್ನಿಸ್ಬೋದು. ನೆಗೆಟಿವ್ ಅಂದರೆ ಅರ್ಥ ಏನೋ ಬಹಳಷ್ಟು ತೊಂದರೆ ಇದೆ ಅಂತಲ್ಲ. ಭಾನುಪ್ರಕಾಶ್ ಶರ್ಮಾರವರು ಅತ್ಯುತ್ತಮ ವ್ಯಕ್ತಿಯಾದರೂ ಕೂಡ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಗಾದಿಗೆ ಸಮಯ ಕೊಡಲಿಕ್ಕೆ ಸಾಧ್ಯತೆಯೇ ಇಲ್ಲ.
ತಿಂಗಳಲ್ಲಿ ಒಂದು ಸಾರಿ ಆದರೂ, 2 ತಿಂಗಳಿಗೆ ಒಂದು ಸಾರಿ ಆದರೂ ವಿದೇಶ ಪ್ರವಾಸದಲ್ಲಿಯೇ ಸಮಯವನ್ನು ಕಳೀತಾ ಇರ್ತಕ್ಕಂಥವ್ರು. ಭಾನುಪ್ರಕಾಶ್ ಶರ್ಮಾರವರು ವಿದೇಶ ಪ್ರವಾಸದಲ್ಲಿಯೇ ಜಾಸ್ತಿ ಇರೋದ್ರಿಂದ ಅವರು ಕರ್ನಾಟಕದಲ್ಲಿ ಇದ್ದು ಕೆಲಸ ಮಾಡುವುದಕ್ಕೆ ಸಾಧ್ಯತೆ ಆಗೋದಿಲ್ಲ. ಹಾಗೆ ಆದಾಗ ಅವರ ಹೆಸರಿನಲ್ಲಿ ಇನ್ನೊಬ್ಬರು ಅಧಿಕಾರವನ್ನು ನಡೆಸ್ತಾರೆ, GPA ಹೋಲ್ಡರ್ಗಳಾಗ್ಬಿಡ್ತಾರೆ. ಹಾಗಾಗಿ ಭಾನುಪ್ರಕಾಶ್ ಶರ್ಮಾರವರು ಅಧ್ಯಕ್ಷ ಹುದ್ದೆಗೆ ಸಮಯ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಅವರು ವೇದ ಬ್ರಹ್ಮಶ್ರೀಗಳು, ವೇದಾಧ್ಯಯನದೊಳಗೆ ನಮ್ಮ ಸಮಾಜದ ಸಂಸ್ಕಾರ ಸಂಸ್ಕೃತಿನ ಉಳಿಸೋದಕ್ಕೆ ಸಮಯವನ್ನು ಮೀಸಲಿಟ್ಟಿರೋದ್ರಿಂದ ಸಂಘಟನೆಗೆ ಕೊರತೆಯಾಗತ್ತೆ. ಇದು ಅವರಿಗೆ ನೆಗೆಟಿವ್. ಇದು ನಾನು ಹೇಳ್ತಿರೋದಲ್ಲ, ಅವರ ಶಿಷ್ಯಂದ್ರೆ ನಮ್ಮ ಗುರುಗಳು ಅವರು. ನಾವು ಅವರ ಬಳಿ ವೇದಾಧ್ಯಯನವನ್ನು ಮಾಡಿದ್ದೇವೆ, ನಾವು ಜೀವನವನ್ನು ಅವರಿಂದ ಕಂಡುಕೊಂಡಿದ್ದೇವೆ. ಆದರೆ ಅವರು ಬೇಡ ಗುರುಗಳೇ, ಅವ್ರ ಕೈಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ನಾವು ನೇರವಾಗಲ್ಲದೆ ಇದ್ರೂ ಕೂಡ ಹಿಂಬದಿಯಿಂದ ನಾವು ರಘುರವರಿಗೆ ಬೆಂಬಲಿಸಬೇಕಾಗತ್ತೆ. ಹಾಗಾಗಿ ವೇದ ಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮರವರು ಎಲ್ಲ ರೀತಿಯಿಂದಲೂ ಅತ್ಯಾಪ್ತರು, ಮುಖ್ಯವಾಗಿರ್ತಕ್ಕಂಥರಾದರೂ ಕೂಡ ಸಂಘಟನೆಯ ದೃಷ್ಟಿಯಿಂದ ಅವರ ಸಮಯ ಮೀಸಲಿಡಲು ಸಾಧ್ಯವಿಲ್ಲ. ವರ್ಷದೊಳಗೆ 6 ಬಾರಿ, 7 ಬಾರಿ, 8 ಬಾರಿ ವಿದೇಶ ಪ್ರವಾಸದಿಂದ ಅವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿರುವುದಕ್ಕಿಂತ ಸಾಗರೋತ್ತರ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ ಇಡೀ ರಾಷ್ಟ್ರದಾದ್ಯಂತ ಬ್ರಾಹ್ಮಣ ಚಟುವಟಿಕೆಗಳನ್ನು ಮುಂದುವರಿಸೋದಕ್ಕೆ ಸೀಮಿತ ಆಗಲಿ, ಇಲ್ಲಿಗೆ ಬೇಡ ಅನ್ನುವಂಥ ಒಂದಷ್ಟು ಮಾತುಗಳು ನಡೀತಾ ಇದ್ದಾವೆ. ಅದರ ಮಧ್ಯೊಳಗೆ ಇನ್ನೊಬ್ಬ ವೇದ ಬ್ರಹ್ಮಶ್ರೀ ರಾಘವೇಂದ್ರ ಭಟ್ರು ಕೂಡ ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿಬಿಟ್ಟು ಆರಂಭದಲ್ಲಿದ್ದರು, ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು ಕೂಡ ಅಖಿಲ ಕರ್ನಾಟಕ ಅರ್ಚಕರ ಪುರೋಹಿತರ ಪರಿಷತ್ತನ್ನು ಆರಂಭವನ್ನು ಮಾಡಿ ಅದರ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಅವರು ಕೂಡ ನಾವು ಚುನಾವಣೆಗೆ ನಿಲ್ಲಬೇಕು ಅನ್ನುವಂಥದ್ದು ಒಂದು ಆಸೆ ಇದೆ, ಅಪೇಕ್ಷೆ ಇದೆ, ಒತ್ತಾಯವಿದೆ. ರಾಘವೇಂದ್ರ ಭಟ್ರು ನಿಲ್ಲಬಹುದು ಅಂಥೇಳಿ ಅಂತ. ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಅಶೋಕ್ ಹಾರ್ನಳ್ಳಿಯವರು ತಾವು ನಿಲ್ಲುವುದಿಲ್ಲ, ಯಾರು ಬೇಕಾದರೂ ನಿಲ್ಲಿ ಅಂತ ಆರಂಭದಲ್ಲಿ ಹೇಳಿ ರಾಘವೇಂದ್ರ ಭಟ್ರನ್ನ ಒಂದು ಕಡೆಗೆ ಓಡೋದಕ್ಕೆ ಬಿಟ್ಟರು. ಇನ್ನೊಂದು ಕಡೆಗೆ ಹೇಳಿದ್ರು, ನಾನು ನಿಲ್ಲೋದಿಲ್ಲ ನಿಲ್ಲೋದಿಲ್ಲ, ಯಾರು ಬೇಕಾದ್ರೂ ನಿಲ್ಲಿ ಅಂಥೇಳಿ ನನ್ನ ಬೆಂಬಲ ಭಾನುಪ್ರಕಾಶ್ ಶರ್ಮಾ ಅವರಿಗೆ ಅಂತ ಹೇಳಿದ್ರು. ಕಡೆಗಳಿಗೆ ಇವರು ಯಾರೂ ಬೇಡ, ನೀವೇ ಇದ್ದು ಬಿಡಿ ಗುರುಗಳೇ, ನೀವೇ ಸೂಕ್ತ ಅಂತ ಮತ್ತಾರು 10 ಜನ ಹೋಗಿದ್ರೆ ಅವರೇ ಸ್ಪರ್ಧೆ ಮಾಡಿದ್ರು ಅಚ್ಚರಿ ಏನಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಇದು ರಾಜಕೀಯವೇ, ತಂತ್ರ ಕುತಂತ್ರ ಷಡ್ಯಂತ್ರಗಳು ಇರುವುದರಿಂದ ಅವರು ಮತ್ತೆ ಬಂದು ಸ್ಪರ್ಧೆ ಮಾಡಿದ್ರು ಅಚ್ಚರಿ ಇಲ್ಲ. ಏನೇ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಅಶೋಕ್ ಹಾರ್ನಳ್ಳಿಯವರು ಒಂದು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ ಕಾಲನ್ನು. ಇನ್ನೊಂದು ಕಡೆಗೆ ನೋಡಿದ್ರೆ ರಘುನಾಥ್ ಅಂದಿನಿಂದ ಇಂದಿನವರೆಗೂ ಕೂಡ ನಿಕಟ ಸಂಪರ್ಕದಲ್ಲಿದ್ದು, ಸಹಾಯದಲ್ಲಿದ್ದು, ಕಾರ್ಯಕ್ರಮಗಳನ್ನು ಮಾಡ್ತಾ, ಒಂದಷ್ಟು ಸಂಘಟನೆಯನ್ನು ಮಾಡ್ತಾ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಲಕ್ಷ್ಮೀಕಾಂತ್ರವರ ಬಲ, BNV ಸುಬ್ರಹ್ಮಣ್ಯರವರ ಬಲ, ವಿವಿಧ ಸಂಘಟನೆಗಳ ಬಲ ಇರೋದರಿಂದ ಒಂದಷ್ಟು ನಾಯಕತ್ವದ ಗುಣಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರೋದ್ರಿಂದ ಸೂಕ್ತ ಅಭ್ಯರ್ಥಿ ಅಂಥೇಳಿ ಗೋಚರ ಆಗ್ತಾ ಇದೆ. ಅದ್ರ ಮೇಲೆ ಭಾನುಪ್ರಕಾಶ್ ಶರ್ಮಾ ಅವರು, ರಾಘವೇಂದ್ರ ಭಟ್ರವರು ಯಾರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೋ ಕಾದು ನೋಡಬೇಕಾಗಿದೆ. 70,000ಕ್ಕೂ ಅತಿ ಹೆಚ್ಚು ಮತಗಳು ಇದೆ. ಆದರೆ ಮತದಾರರ ಪಟ್ಟಿಯಲ್ಲಿನ ಗೊಂದಲ, ಪಿನ್ ಕೋಡಿನಲ್ಲಿನ ಗೊಂದಲ, ಜಿಲ್ಲಾವಾರು ಪ್ರಾತಿನಿಧ್ಯದ ಗೊಂದಲ, ಎಲ್ಲ ಗೊಂದಲಗಳ ಮಧ್ಯದೊಳಗೆ ಯಾರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿ ಹೇಗೆ ಗೆಲ್ತಾರೋ ಗೊತ್ತಿಲ್ಲ. ಒಟ್ಟಿನೊಳಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಗಾದಿಗೆ ಯಾರು ಸೂಕ್ತ ಅನ್ನುವಂಥದ್ದನ್ನು ನೀವುಗಳೇ ತೀರ್ಮಾನವನ್ನು ಮಾಡಿಕೊಳ್ಳಿ. ಪ್ರಸ್ತುತ ಸನ್ನಿವೇಶದೊಳಗೆ ಬೆಂಗಳೂರಿನವರೇ ಆದರೆ ಒಳ್ಳೆಯದು ಅನ್ನುವಂಥ ಹತ್ತು ಹಲವು ಮಾತುಗಳು. ಬೆಂಗಳೂರಿನವರೇ ಆದ ತಕ್ಷಣ ಏನೋ ಆಗಬಿಡುತ್ತೆ ಅಲ್ಲ, ಬೆಂಗಳೂರಿನವರಾದರೂ ಕೂಡ ಕಚೇರಿಯೊಳಗೆ ಪ್ರತಿನಿತ್ಯ ಬರುವಂತಾಗಬೇಕು, ಸಮಯವನ್ನು ಮೀಸಲಿಡಬೇಕು, ನಮ್ಮದು ನೂರಾರು ಸಮಸ್ಯೆಗಳು ಬಗೆಹರಿಸುವಂಥ ಶಕ್ತಿ ಇರಬೇಕು, ಯುಕ್ತಿ ಇರಬೇಕು ಅಂತಹವ್ರು ಕೊಡಿ. ಅಥವಾ ಮತ್ತೊಂದು ಸುದ್ದಿ, ವೈದಿಕ ಪರಂಪರೆಯಲ್ಲಿರುವವರನ್ನು ಒಮ್ಮೆ ಆದರೂ ಆಗಲಿ, ತಪ್ಪಲ್ಲ. ಹಾಗೆ ಹೇಳೋ ಅಂತಂದರೆ ಇನ್ನೊಂದು ಕೆಲಸ ಮಾಡಿಬಿಡಿ, 60-65 ವರ್ಷ ಮೇಲ್ಪಟ್ಟಂಥವ್ರು ಯಾರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಆಗಬೇಡಿ, ನಾಮಪತ್ರ ಸಲ್ಲಿಸಿ ವಾಪಸ್ ತೆಗೆದಂಥ ನನ್ನಂತನ್ನು ಅಧ್ಯಕ್ಷರು ಮಾಡಿ. ಇದು ನಾನು ಹೇಳ್ತಿಲ್ಲ, ಯಾರೋ ಹೇಳಿದ್ದೀನಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಅಂದರೆ ಅರ್ಥ, ನಿಮಗೆ ಬೇಕಾದಾಗ ಒಂದು ಭಾಷಣ, ಬೇಡವಾದಾಗ ಒಂದು ಭಾಷಣ ಆಗಬಾರ್ದು. ಭಾನುಪ್ರಕಾಶ್ ಶರ್ಮಾರವರನ್ನ ಈ ಹಿಂದೆ ಅಧ್ಯಕ್ಷರು ಮಾಡಿಬಿಡುವುದಾಗಿತ್ತಲ್ಲ, ಈಗ ವೈದಿಕ ಪರಂಪರೆಯವರು ಒಬ್ಬರಿಗೆ ಅವಕಾಶ ಸಿಗುತ್ತೆ ಅಂತ ಹೇಳಿದಾಗ ನಾನು ಹೇಳಿದ್ನಲ್ಲ ಆಗಲೇ, ರಾಜಕೀಯ ಅಂತ, ಇದು ರಾಜಕೀಯ ಇರಲಿ. ಒಟ್ಟಿನೊಳಗೆ ಪ್ರಸ್ತುತ ಸನ್ನಿವೇಶದೊಳಗೆ ಎರಡು ಹೆಸರುಗಳು ಅಂತಿಮವಾಗಿದೆ. ಮೂರನೆಯ ಹೆಸರು ಅಂತಿಮವಾಗುತ್ತೋ ಅಥವಾ ಜಟಾಪಟಿಯಲ್ಲಿ ಇರುತ್ತೋ ಅಥವಾ ಅರ್ಚಕ ಆಗಮಿಕರ ಪರಿಷತ್ತಿನಿಂದ ನೀವು ಬೇಡ ಒಬ್ಬರು ನಮ್ಮಲ್ಲಿ ನಿಲ್ಲಿ ಅಂತ ಹೇಳ್ತಾರೋ ಗೊತ್ತಿಲ್ಲ. ಇಬ್ಬರು ನಿಂತರೂ ಒಳ್ಳೆಯದೇ, ನಿಲ್ಲದೇ ಇದ್ದರೂ ಒಳ್ಳೆಯದೇ. ನನ್ನ ಪ್ರಕಾರವಾಗಿ ನೀವೆಲ್ಲರೂ ಕುಳಿತು ಚರ್ಚೆಯನ್ನು ಮಾಡಿ. ಏನು ಸಾಧನೆ ಮಾಡುವಂಥದ್ದೇನಿಲ್ಲ. ಮಹಾಸಭಾದ ಅಧ್ಯಕ್ಷ ಆದ ತಕ್ಷಣ ನಿಮಗೇನು ಗೂಟದ ಕಾರು ಬಂದ್ಬಿಡಲ್ಲ. ನಿಮಗೇನು ರಾಜ್ಯ ಸರ್ಕಾರದಿಂದ ಏನು ನಿಮಗೆ ಮಂತ್ರಿ ಮಹೋದಯರ ಪಟ್ಟವನ್ನೇನು ಕೊಟ್ಟು ಬಿಡುವುದಿಲ್ಲ. ಹಾಗಾಗಿ ನೀವು ಬ್ರಾಹ್ಮಣರ ಸೇವೆಯನ್ನು ಮಾಡೋದಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಆಗಬೇಕಾದ್ರೆ ಒಂದಷ್ಟು ಸೇವಾ ನಿಷ್ಠೆ ಇರಲಿ, ಒಂದಷ್ಟು ಸಮಾಜದ ನಿಷ್ಠೆ ಇರಲಿ, ಒಂದಷ್ಟು ಕರ್ತವ್ಯದ ನಿಷ್ಠೆ ಇರಲಿ. ಇದು ಯಾರಿಗಿದೆಯೋ ಅವ್ರು ನಿಂತ್ಕೊಳ್ಳಿ. ಒಂದಷ್ಟು ಪ್ರಮುಖರನ್ನ ಕರೆದು ಚರ್ಚೆಯನ್ನು ಮಾಡಿ. ರಘುನಾಥ್ಗೆ ಬೆಂಬಲ ಕೊಟ್ಟರೆ ರಘುನಾಥ್ಗೆ ಕೊಡಿ, ಸಮಯ ಕೊಡೋಕ್ಕೆ ಅವಕಾಶ ಇದೆ ಅವರಿಗೆ, ಕೊಡಿ ಅಂತ ಕೊಡಿ. ಈ ರೀತಿಯಾಗಿ ಚರ್ಚೆಗಳಾಗಲಿ ಅಂತ ಹೇಳ್ತಾ, ಒಂದು ಪ್ರಸ್ತುತ ಇನ್ನು ನಾಮಪತ್ರಕ್ಕೆ ಮುನ್ನ ಇವತ್ತಿನ ಒಂದಷ್ಟು ಮಾಹಿತಿಗಳ ಪ್ರಕಾರವಾಗಿ ರಘುನಾಥ್ರವರಿಗೆ ಸಾಕಷ್ಟು ಬೆಂಬಲಗಳು ವ್ಯಕ್ತವಾಗ್ತಾ ಇದ್ದಾವೆ. ಭಾನುಪ್ರಕಾಶ್ ಶರ್ಮಾ ಅವರು ಇರ್ತಕ್ಕಂಥ ಮೈಸೂರು ಶ್ರೀರಂಗಪಟ್ಟಣ ಮಂಡ್ಯದೊಳಗೆ ಒಂದಷ್ಟು ಅವರಿಗೆ ಭಾನುಪ್ರಕಾಶ್ ಶರ್ಮಾರವರಿಗೆ ಒಲವು ಬರಬಹುದು. ಚಿಕ್ಕಮಗಳೂರಿನಲ್ಲಿ ಅದನ್ನು ರಾಘವೇಂದ್ರ ಭಟ್ರಿಗೆ ಒಲವು ಬರಬಹುದು. ಚುನಾವಣೆ ಹತ್ತಿರ ಬರ್ತಾ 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 ಸ್ವಾಮಿ ನಮ್ಮೋರೇ ಆದರೂ ಕೂಡ ಅಲ್ಲಿ ಹೋಗಿ ಇರೋಕ್ಕಾಗಲ್ಲ, ಬೇಡ ಅಂದರೂ ಅಂದ್ಬಿಡಬಹುದು. ಆದರೆ ಒಂದು ತಿಳ್ಕೊಳ್ಬೇಕು, ಯಾವುದೇ ಒಂದು ಸಂಸ್ಥೆಗೆ ಕೇಂದ್ರ ಸ್ಥಳದಲ್ಲಿ ಇರ್ತಕ್ಕಂಥವರು ಅಧ್ಯಕ್ಷರಾದಾಗ ಸಿಗುವಂತಹ ಒಂದು ಗೌರವ, ಸಿಗುವಂತಹ ಒಂದು ಮನ್ನಣೆ, ಸಿಗುವಂತಹ ಒಂದು ನ್ಯಾಯ ಕೇಂದ್ರ ಸ್ಥಾನದಿಂದ ಹೊರತುಪಡಿಸಿದ್ರೆ ಸಿಗೋದಿಲ್ವೇನೋ ಅನ್ನುವಂಥ ಅನೇಕರು ನಮ್ಮ ಗಮನಕ್ಕೆ ತಂದಿದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ಅಲ್ಲಿವರೆಗೆ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಗಾದಿ ಯಾರಿಗೆ ಅಂತ ಕಾಯ್ತಾ ಇರಿ. ನಮಸ್ಕಾರ.